ರಾಮೇಶ್ವರರ ಈ ತ್ರಿಮೂರ್ತಿಯ ಘನಾಶೀರ್ವಾದ ಪಡೆದಂಥ ನಮ್ಮ ಡಾಕ್ಟರ್ ಬಾಲಯೋಗಿ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯಾರ ಚರಣಕಮಲಲ್ಲಿ ಶ್ರೀ ಸಾಷ್ಟಾಂಗ ಪ್ರಣಾಮ ಸೇವೆ ಸಲ್ಲಿಸುತ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡೊಡೆಯ ಸಮರ್ಥ ಸದ್ಗುರು ಯಲ್ಲಾಲಿಂಗೇಶ್ವರ ಮಹಾಪ್ರಭುಗಳವರ ದಿವ್ಯಾರ ಚರಣಕಮಲಲ್ಲಿ ಶತ ಶತಕೋಟಿ ಪ್ರಣಾಮ ಸಲ್ಲಿಸುತ್ತಾ, ಅದರಂತೆ ಮಠದೊಳಗೆ ಭಾಗಿಯಾಗುವಂಥ, ಮಠದ ಮುಂಭಾಗ ಕುಳಿತಿರುವ ಸಮಸ್ತ ಭಕ್ತಾದಿಗಳ ಭಾವದೊಳಗಿದ್ದಂಥ ಭಕ್ತಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಇವತ್ತಿನ ಮಹಾಮಠದ ವಿಷಯ ನಮ್ಮ ಗುರುಗಳೊಬ್ಬರು ಹರ ಲಂಬು ಸಾಬ್ರು ಹೇಳಿದ್ರು, ಇವತ್ತು ಪ್ರಕೃತಿ ಬಗ್ಗೆದಾಗ ಹೇಳ್ರಿ ಅಂತ ಹೇಳಿದ್ರು. ಪ್ರಕೃತಿ ಇವತ್ತಿನ ಮಹಾಮಠದ ವಿಷಯ ಪ್ರಕೃತಿ. ಸುಗಂಧವಾದ ಜೀವನ, ಸುಂದರವಾದ ಜೀವನ, ಅನಂತ ಅಪರಂಪಾರ ಮಹಾಂತ. ಸಮಯ ಸಿಗದೆ ಜಡದ, ಸಿಕ್ಕಿದ್ದಕ್ಕೆ ಭಾಳ ಉಪಯೋಗ ಮಾಡ್ಕೋ. ಈ ಸಮಯ ಸಿಗದೆ ಭಾಳ ಜಡದ, ಸಿಕ್ಕಿದ್ದಕ್ಕೆ ಭಾಳ ಉಪಯೋಗ ಮಾಡ್ಕೋ. ಭಾಳ ಏನು ಪಡ್ಲ್ಯಾಕನೂ ಅಧಿಕಾರ ಅದ, ತಿಳ್ಕೊಳೋ ಅಧಿಕಾರ, ತಿಳಿಯಾಕನೂ ಅಧಿಕಾರ ಅದ. ಇದು ಹೋಯ್ತು ಅಂದ್ರೆ ಮತ್ತೆ ಯಾಕೆ ಗೊತ್ತಿಲ್ಲ. ಅದು ಸಮಯನೇ ಬರ್ಲಾಕ ಭಾಳ ಮುಷ್ಕಿಲ್ ಅದ. ಬಂದದ ಇದಕ್ಕೆ ಉಪಯೋಗ ಮಾಡೋದು ಮಹಾ ಮಹತ್ವ ಅದ. ನಾವು ಅಂತೇವಿ, ನಾವು ಲಖಪತಿ ಮನೆ ಹುಟ್ಟರೆ ಭಾಳ ಗುಣ ಇತ್ತು, ಬಿಕ್ಪತಿ ಮನೆ ಹುಟ್ಟಿದ್ದೇವೆ, ನಾವು ಛತ್ರಿ ಮನೆಗೆ ಇದ್ರೆ ಭಾಳ ಗುಣ ಇತ್ತು, ಗುಡಿಸೆ ಮನೆಗೆ ಇದ್ದೀವಿ ಅಂತೇವಿ. ಇಲ್ಲ, ಪತ್ರಿಗಿಡ ಎಲ್ಯಾಕೆ ತಿಪ್ಪ್ಯಾಕಿರಲ್ಲ, ಎಲ್ಯಾಕಿರಲ್ಲ. ಪತ್ರಿಗಿಡ ಇರಲಿ, ಅದು ಕಡ್ದು ಲಿಂಗ ಮ್ಯಾಗ ಕಂಪೋಸ್ಟ್ ಏರ್ಸ್ಲಾಕ ಬರ್ತದೆ. ಹಾಂ, ಪತ್ರಿಗಿಡ ತಿಪ್ಪ್ಯಾಗಿದ್ರೆ ಕಿಮ್ಮತ್ತು ಆಗ್ಲಿಕ್ಕಿಲ್ಲ, ಬಳಿಕಂದ್ರೆ ಮಾನ್ಯತೆ ಸೇಮ್ ಅಟ್ಟೆ ಅದ. ಅವನದ್ರದ ಸೇಮ್ ಅದ, ಅವನದ ಫರಕಿಲ್ಲ. ಹಾಂ, ತಿಪ್ಪ್ಯಾಗ ಹುಟ್ಟಲಿ, ಚಾಯ್ದ ಮಳೆನಾಗ ಹುಟ್ಟಲಿ, ಮಳೆನಾಗ ಹುಟ್ಟಿದಂತ ಇದು ಪತ್ರಿಗಿಡದ ಮಹತ್ವ ಹೆಚ್ಚಿಲ್ಲ. ಈ ತಿಪ್ಪೆ ಹುಟ್ಟಿ ಹೆಲಗರೆಗಾದ ಪತ್ರಿಗಿಡದ ಕಿಮ್ಮತ್ತು ಕಮ್ಮಿ ಇಲ್ಲ. ಪತ್ರಿಗಿಡ ಪತ್ರಿನ ಪತ್ರಿ ಲಿಂಗಕ್ಕೆ ಅಷ್ಟೇ ಅದ. ಹಾಂ, ನಮ್ದೊಳಗೆ ಭೇದ ಇದ್ದಿರ್ಬೇಕಿದು. ಇದು ಹೆಲೆಗರೆಗದ ತಿಪ್ಪೆಗದ ನಮಗೆ ನಮ್ಮ ಭೇದ. ಪತ್ರಿ ನಮಗೆ ಸಮಸ್ಯೆ ಇದ್ದಿರ್ಬೇಕು. ಬೇಕಂದ್ರೆ ಮನ್ಯಾಗಿದ್ದಿನ ಪತ್ರಿನೂ ಅಷ್ಟೇ ಮಹತ್ವ ಅದ, ತಿಪ್ಪ್ಯಾಗಿದ್ದಿನ ಮಹತ್ವ ಅದ. ಪರಮಾತ್ಮ ಪ್ರಕೃತಿ, ಪರಮಾತ್ಮ ಪ್ರಕೃತಿ ಈ ಲೋಕದಾಗ ಫಸ್ಟ್ ನೋಡ್ಬೇಕಾದ್ರೆ, ಈಗ ಭಗವದ್ಗೀತೆ ನೋಡ್ಬೇಕಾದ್ರೆ ಪರಮಾತ್ಮ ಪ್ರಕೃತಿ, ಪ್ರಕೃತಿಗೆ ಯಾರನ್ನೂ ಹುಟ್ಟಿಸಿಲ್ಲ, ಪ್ರಕೃತಿ ಖುದ್ದು ಹುಟ್ಟಿಂದು.
ಪರಮಾತ್ಮ ಇಲ್ಲ, ಪರಮಾತ್ಮ ಖುದ್ದನ. ಇವೆರಡು ಚೀಜ್ ಜಗದಾಗ ಯಾರನ್ನೂ ಇದಕ್ಕೆ ಮಾಡೋದಾಗಿಲ್ಲ. ಬಾಕಿ ಹುಟ್ಟ್ಯಾವ, ಸತ್ತಾವ, ಹೋಗ್ಯಾವ, ಬೆಳೆದಾವ. ನಮ್ಮ ಮಾನಕ್ಕಾಗಿ, ಸಂಪತ್ತಿಗಾಗಿ, ಇಜ್ಜತ್ಗಾಗಿ, ಕಿಮ್ಮತ್ಗಾಗಿ, ಕೆಂಚಗಾಗಿ, ಕರ್ರಗಾಗಿ ನಾವು ಆಸೆ ಬಿದ್ದು ಆಸೆ ಮಾಡುತ್ತೇವೆ ಉಳಿಕಂದ್ರೆ ಈ ಜಗದಾಗ ಎರಡು ವಸ್ತು ಸದಾಬರಿತಿ ಯಾವಾಗಲೂ ಅವ. ಇದಕ್ಕೆ ಯಾರು ಹುಟ್ಟಿಸಿಲ್ಲ, ಹುಟ್ಟಿಸೋದ ಸಾಯಿಸುತ್ತವೆ, ಪ್ರಕೃತಿ ಮತ್ತು ಪರಮಾತ್ಮ. ಆನಂತರ <clears throat> ಸೆಕೆಂಡ್ದಾಗ ಇದೊಂದು ಮಾತು ಬರ್ತದೆ ಭಗವದ್ಗೀತೆ ಒಳಗೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ಬೋಧ ಮಾಡ್ತಾರೆ ಕಿ, ಹೇ ಅರ್ಜುನ, ಚಲೋ ಕೊಡು, ಹೇ ಪರಮಾತ್ಮ, ಹೇ ಪರಮಾತ್ಮ, ಈ ಜೀವನದೊಳಗೆ ನಾವು ಹ್ಯಾಂಗೆ ಬದುಕಲಿ, ಹ್ಯಾಂಗೆ ಬದುಕಲಿ ಅಂತ ಕೇಳಿದಾಗ ವಿಷ್ಣು ಪರಮಾತ್ಮ ಅಲ್ಲಿ ಆ ಶ್ಲೋಕದಾಗ ಹೇಳ್ತಾರೆ ಕಿ ವಾಯು, ಆಕಾಶ, ಅಗ್ನಿ, ಭೂಮಿ ಇವು ನಾಯಿ ತತ್ವವು. ಈ ಪಂಚತತ್ವ, ಪಂಚತತ್ವನು ಮನ್, ಬುದ್ಧಿ, ಅಹಂಕಾರ ಇವೇ ತತ್ವ ಮೂರು ಅಂತ ಹೇಳ್ತಾನೆ ಭಗವದ್ಗೀತೆಯೊಳಗೆ. ಓದ್ ನೋಡಿ, 7 ಶ್ಲೋಕದೊಳಗೆ ನೋಡ್ರಿ. ಆಕಾಶ, ಭೂಮಿ, ವಾಯು, ಅಗ್ನಿ, ಜಲ, ಇವು ಐದು ತತ್ವ. ಇವು ತತ್ವ ಮನ್, ಬುದ್ಧಿ, ಅಹಂಕಾರ, ಇವು ಮೂರು ತತ್ವ. ಇವು ಐದು, ಇವು ಎಂಟು ತತ್ವ. ಇವು ಎಂಟು ತತ್ವ ವಿಚಿತ್ರವ. ಇದ್ರ ಬಹಳಷ್ಟು ಮಂಥನ ಮಾಡೋದು ಭಾಳ ಜರೂರಿ ಅಂತ. ನಮ್ಮ ಜೀವನದೊಳಗೆ ಜಡ ಚೈತನ್ಯ, ಚೈತನ್ಯ ಅರ್ಥಾತ್ ಇವು ಜಡ ಚೈತನ್ಯವ, ಚೈತನ್ಯ ಸ್ವರೂಪ ನಾವು ಬರ್ತಾ ಇರ್ತೇವೆ, ಹೋಯ್ತಾ ಇರ್ತೇವೆ, ಬರ್ತಾ ಇರ್ತೇವೆ, ಇದನ್ನು ಇದು ನಡೀತಾ ಇರ್ತದೆ. ಅದು ಜಡ ಚೈತನ್ಯ ಮಾತು ಬೇರೆ. ಚೈತನ್ಯ ಹರ್ ಚೀಜ್ನಾಗ ಅದ. ಚೈತನ್ಯ ಜಗ ಬೆಳೆಯೋದಿಲ್ಲ. ನಾವು ಚೈತನ್ಯ ಇಲ್ಲ ಅಂತ ಹೆಂಗ? ಜಡ ಚೈತನ್ಯ ಬೇರೆ, ಚೈತನ್ಯ ಬೇರೆ. ಈ ಗಿಡ ಅದ ಅಂದ್ರೆ ಗಿಡದ ಚೈತನ್ಯ ಅದ. ನಾ ಜಡ ಚೈತನ್ಯ ಅಂತ ಓಕೆ, ಬಟ್ ಅದ್ರೊಳಗೆ ಚೈತನ್ಯ ಅದ, ಅದು ಜಡ ಚೈತನ್ಯ. ನಮ್ಮ ಚೈತನ್ಯ ಯಾಕೆ ಅದ್ರೊಳಗೆ ಚೈತನ್ಯ ಇಲ್ಲ ಅಂದ್ರೆ ಗಿಡ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಚೈತನ್ಯ ಅದಂತೆ ಬೆಳೀತದೆ ಅದು. ಪರಮಾತ್ಮ ಅವನಿಗೆ ಹನ, ಪರಮಾತ್ಮ ಸ್ವರೂಪ ಅದ ಅದು. ಪರಮಾತ್ಮ ಒಳಗೆ ಹನ, ಪರಮಾತ್ಮ ಹನ ಅಂತ ಒಳಗೆ ಅದ್ರೊಳಗೆ ಜೀವಾತ್ಮ ಅದಂತೆ ಬೆಳೀತದೆ ಅದು. ಜೀವಾತ್ಮ ಇಲ್ಲ ಅಂದ್ರೆ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಹಾಂ, ಹುಟ್ಲಾಗ ಭೂಮಿ ಹುಟ್ಟೋದು ಓಕೆ, ಅದಕ್ಕೆ ಪರಮಾತ್ಮ ಹನ, ಒಳಗೆ ಜೀವಾತ್ಮ ಅದ, ಅದಂತೆ ಬೆಳೆಯಕ್ಕೆ ಸಾಧ್ಯ ಅದ. ಚೈತನ್ಯ ಇಲ್ಲ ಅಂದ್ರೆ ಒಳಗೆ ಬೆಳೆಯಕ್ಕೆ ಸಾಧ್ಯ ಇಲ್ಲ. ಇದು ಜಡ ಚೈತನ್ಯ. ಜಡ ಚೈತನ್ಯ ಎಲ್ಲಿ ಕೂಡ್ತದ ಅಲ್ಲಿ ಕೂಡ್ತದ, ಓಡ್ಲಕ್ಕೆ ಸಾಧ್ಯ ಇಲ್ಲ, ನಡ್ಲಕ್ಕೆ ಸಾಧ್ಯ ಇಲ್ಲ. ಬೆಳೆದ ಓದಕ್ಕಿರದ ಬೆಳೆಸ್ತಾನೆ ಪರಮಾತ್ಮ. ಚೈತನ್ಯ ಸ್ವರೂಪ ನಾವು ಏನು ಮಾಡ್ಬೋದು, ಎತ್ತಿ ಬಿಡ್ಬೋದು, ಏನು ಮಾಡ್ಬೋದು, ಚೈತನ್ಯ. ಅರ್ಥಾತ್ ಈ ಲೋಕದ ನಾವು ಭಾಗಿಯಾಗಿದ್ದೇವೆ. ಪ್ರಕೃತಿ ಇವತ್ತು ಭವದೊಳಗೆ ಪ್ರಕೃತಿ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಉಮ್ಮರ್ ಹೋದ್ರೂ ಗೊತ್ತಾಗಲ್ಲ, ಹೇಳೋದಾಗಲ್ಲ.
ಪ್ರಕೃತಿಗೆ ನಾವು ಪ್ರಾಚೀನ ಕಾಲದಾಗ ಏನಿತ್ತು, ಪ್ರಕೃತಿ ಭಾಳ ಚಂದ ಇತ್ತು, ಮಸ್ತ್ ಇತ್ತು. ನಮ್ಮ ಹಿರಿಗಳು ಆ ಅಜ್ಜ ಪಣಜರು ಭಾಳ ಚಂದ ಇತ್ತು. ಅವ್ರು ರೋಗ ಇದ್ದಿಲ್ಲ ಅವ್ರಿಗೆ, ಯಾನ್ ರೋಗ ಇದ್ದಿಲ್ಲ, ಒಟ್ಟು ರೋಗ ಇದ್ದಿಲ್ಲ. ಅವ್ರು ದವಾಖಾನೆಗೆ ಹೋದಿಲ್ಲ, ಯಾವ ಊರ ದವಾಖಾನೆ ಇದ್ದಿಲ್ಲ. ದವಾಖಾನೆ ಎಂಬ ಶಬ್ದ ಖೂನ ಇದ್ದಿಲ್ಲ, ರೋಗ ಎಂಬ ಶಬ್ದ ಖೂನ ಇದ್ದಿಲ್ಲ ಅವ್ರಿಗೆ. ಆಗ ವೈದ್ಯರು ಅಂತಿರು, ಯಾಗೋಮೆ ಉರಿ ಬರ್ತದೆ, ಯಾಗೋಮೆ ಏನು ಬರ್ತದೆ, ಅವ ಯಾಗೋಗಿ ಏನೋ ಬಂದು ತಿಂತಿದ್ದ ಅಷ್ಟೇ. ಅಲ್ಲಿ ವೈದ್ಯರಿದ್ದಿಲ್ಲ. 100 ಊರ ಕಲ್ತು ಒಂದು ಒಬ್ಬ ವೈದ್ಯ, 100 ಊರ ಕಲ್ತು ಒಂದು ವೈದ್ಯ. ಆಗ ಟೈಮಿನೊಳಗೆ ಬಾರಹರಿಗೆ ಒಂದು ಊರು ಅಂತ, ಬಾರಹರಿಗೆ ಊರಾಗ ಒಂದು ಪೈಕಿ ಊರಿಗೆ ಹೋದ್ರೆ ಎಲ್ಲಿಗೆ ಹೋಗ್ಬೇಕು ಅವ್ನು ತೋರ್ಸ್ಲಾಕ ಒಂದು ಲೆಕ್ಕ ಇಲ್ಲ ಅವ. ಅಲ್ಲಿ ರೋಗನೇ ಬರ್ತಿಲ್ಲ. ಯಾಕೆ? ಪ್ರಕೃತಿ ಇತ್ತಲ್ಲ, ಭಾಳ ಚಂದ ಇತ್ತು, ಪ್ರಕೃತಿ ನಿರ್ಮಾಣ ಭಾಳ ಚಂದ ಇತ್ತು. ಅಲ್ಲಿ ಚೈತನ್ಯ ಪ್ರಕೃತಿ ಜೀವಾತ್ಮ ಭಾಳ ಚಂದ ಇರ್ತದೆ, ಶರೀರ ಭಾಳ ಚಂದ ಇರ್ತದೆ, ರೋಗ ಮುಕ್ತ ಇರ್ತದೆ. ಒಂದು ನಮ್ಮ ಶರೀರದ ಭಾಳಷ್ಟು ಭಾಳಷ್ಟು ಮಹತ್ವ ಅದ. ಶರೀರ ಶುದ್ಧ ಅಲ್ಲ, ಶುದ್ಧ, ಭಾಳ ಶುದ್ಧ. ಇವತ್ತಿನ ನಾವು ಒಂದು ಊರಾಗ ಮೂರು ಮೂರು ಡಾಕ್ಟರ್ಗಳು, ಒಂದು ಊರಾಗ ಮೂರು ಮೂರು ಡಾಕ್ಟರ್ಗಳು. ಬಾರಹರಿಗೆ ಒಂದು ಊರು ಇದ್ರೆ ವರ್ಷಕ್ಕೆ ಒಂದ್ಸಲ ಊರಿಗೆ ಬರ್ತಾನೆ ಇಲ್ಲ. ಇವತ್ತು ನಾವು ಒಂದು ಊರು ರೋಗ ಮಣ್ಣದ ಡಾಕ್ಟರ್ ರೊಕ್ಕ ಅವರಿಗೆ ಡಾಕ್ಟರ್ ಕಂಡು ಹೇಳ್ತಾರೆ, ಒಂದು ಊರಾಗ ಮೂರು ಮೂರು ನಾವು ರೋಗ ಮಾಡೋದು ಬಾರಂಶ ರೋಗ ಎಷ್ಟು ಹರ್ ವ್ಯಕ್ತಿ ಕೇಳ್ರಿ, ದವಾಖಾನೆ ಹೋಗ್ರಿ, ಎಕ್ಸ್ರೇ ಇಳಿಸ್ರಿ, ಚೆಕ್ ಮಾಡಿರಿ, ನಿಂಗೆ ಈ ರೋಗ ಅದ, ನಿಂಗೆ ಇದು ಅದ, ನಿಂಗೆ ಅದ, ಪೂರಾ ಜರಡಿ ಹೆಂಗೆ ಮಾಡ್ತಾನೆ ಮಾಡಿ ಕಳ್ಸ್ಕೊಡ್ತಾನವ. ಆ ಮನ್ಸಿಗೆ ರೋಗ ಬಂದ್ರೆ, ರೋಗ ಬಂದ ವ್ಯಕ್ತಿಗೆ ಒಂದು ಮನೋಬಲ ಬಡಸ್ ಹಚ್ಚಿ ಕಳ್ಸ್ಕೊಡಲ್ಲ ಅವ ಯಾರು ಭೀ. ಅದಕ್ಕೆ ಪೂರಾ ಛನ್ನಿ ಮಾಡಿ ಕಳ್ಸ್ಕೊಡ್ತಾನವ. ನೀ ಸೈತಿ ಒಂದು ಗಂಟೆದಾಗ ಬಿಡಲ್ಲ, ನೀ ಸೈತಿ ಅಂತ ಹೇಳ್ತಾನವ. ಮನೋಬಲ ಕೆಡಕ್ಕೆ ಯಾಕೆ? ನೀವು ಇವತ್ತು ನಾವು ಹೊಟ್ಟೆ ತಿಪ್ಪಲು ಬಿದ್ದಿದ್ದೇವೆ, ಹೊಟ್ಟೆ ತಿಪ್ಪಲಿಗಾಗಿ ನಾವು ಜೀವನ ಬರ್ಬಾದ್ ಮಾಡಾಕಿದ್ದೇವೆ. ಮನುಷ್ಯ ಖೋಕಲಾಗೇನಿಲ್ಲಿ ಜಗತ್ತು ಖೋಕಲ ಮಾಡಿದ್ದೇವೆ. ಪ್ರಾಚೀನ ಕಾಲದೊಳಗೆ ನೋಡ್ಬೇಕಾದ್ರೆ ನೀರು ಹರಿತಿದ್ವು, ನೀರು ಓಡ್ತಾ ಇರ್ತಿದ್ವು, ಗಿಡಗಳು ಭಾಳ ಇರ್ತಿದ್ವು, ಗಂಟಿ ಭಾಳ ಚಂದ ಇರ್ತಿತ್ತು, ಮಳೆ ಭಾಳ ಬೀಳ್ತಿತ್ತು, ಭಾಳ ಚಳಿ ಇರ್ತಿತ್ತು, ಭಾಳ ಬಿಸಿಲು ಇರ್ತಿತ್ತು, ಭಾಳ ಚಂದ ಇರ್ತಿತ್ತು. ರೋಗನೂ ಇರ್ತಿದ್ದೆ, ನಾವು ರೋಗ ಮುಕ್ತ ಇರ್ತಿದ್ದೇವೆ. ಇವತ್ತು ನಾವು ಭಾಳ ಶಾಣೆ ಆಗಿದ್ದೀವಿ, ನಮಗೆ ರೊಕ್ಕ ಬೇಕಿದ್ದಿಲ್ಲ ಅವ್ರಿಗೆ. ಇವತ್ತು ಎಲ್ಲೇ ಎಲ್ಲೇ ತೋರಿ ಎಲ್ಲಿ ನಿಂದ್ರಿಸಿ ಅಲ್ಲಿಂದ ಬಾಂಗ್ ಮಾಡಿಕ್ಕಿದ್ದೇವೆ. ನೀರು ಹರಿಬೇಕಾಗಿಲ್ಲ, ನೀರು ಇಲ್ಲಿಂದ ಇರಬೇಕು. ಇವತ್ತು ನೀರಿಗೆ ಬಂಧನ ಮಾಡಿದ್ದೇವೆ. ಆಕಾಶ ತತ್ವದಾಗ ವಾಯು ತತ್ವದಾಗ ಭಾಳ ಭಾಳ ರೋಗಿಷ್ಠ, ಭಾಳಷ್ಟು ಫ್ಯಾಕ್ಟ್ರಿ ಹಾಕಿ ಅದು ಹಾಕಿ ಅದು ಪೂರಾ ರೋಗನ ವಾಯು ತತ್ವ ಮಾಡಿದ್ದೇವೆ. ಆಮೇಲೆ ಸೆಕೆಂಡ್ ಇವತ್ತು ನಾವು ಊರಾಗ ನೋಡ್ಬೇಕಾದ್ರೆ ಊರಾಗ ಹುಡುಗರು ಒಂದು ಊರೊಳಗೆ ಯಾವಾರ ಗಿಡ ಸಿಗ್ತಾವ, ಅಡ್ಯಾಗ ಗಿಡ ನೋಡ್ಬೇಕಂದ್ರೆ ಒಂದಕ್ಕೊಂದು ದಿಕ್ಕು ಸಿಗಲ್ಲ ಗಿಡದ. ಯಾಕಂದ್ರೆ ಗಿಡ ಎಷ್ಟು ಅದಾವ ನಮ್ಮ ಜೀವನದಾಗ ಆಟ್ ಅವಶ್ಯ ಹೆಚ್ಚದ. ಗಿಡ ಎಷ್ಟು ಚಂದ ಅದಾವ, ಗಿಡನ ಔಷಧ ನೆನ್ಪಿಟ್ಕೊಳ್ಳಿ ಮಾತು. ಗಿಡ ಇದ್ರೆ ನಮ್ಮ ಔಷಧ, ಗಿಡ ಇಲ್ಲ ನಮ್ಮ ಔಷಧ ಇಲ್ಲ. ಗಿಡ ಈ ಜೀವನಕ್ಕೆ ಬೇಕು, ಗಿಡ ಇದ್ರೆ ನಮ್ಮ ಜೀವನ ಅದ, ಗಿಡ ಇಲ್ಲ ನಮ್ಮ ಜೀವನ, ಗಿಡಕ್ಕೆ ನಮಗೆ ಸಂಬಂಧ ಅದ. ಗಿಡ ಹರ್ ವ್ಯಕ್ತಿ ಬೇಕು, ಗಿಡ ಅದ ನಮ್ಮ ಜೀವನ ಅದ. ಇವತ್ತಿನ ಪ್ರಕೃತಿಯಾಗ ಗಿಡ ಇರ್ಬಾರ್ದು, ನಾವು ಸಾಯ್ತೇವೆ ಕಂಪಲ್ಸರಿ. ಇಷ್ಟು ತಾಳ್ಮೇಲೆ ಅದ, ಅಷ್ಟು ಅದ. ಯಾಕಂತ ಕೇಳಿದ್ರೆ ನೋಡ್ರಿ, ಇವತ್ತು ಗರ್ಮಿ ಇಟ್ ಯಾಕದ, ಇಟ್ಟು ಭೂಕಂಪ ಯಾಕದ, ಇಟ್ಟು ಗರ್ಮಿ ಯಾಕೆ ಉತ್ಪನ್ನ ಆಗ್ತದ, ಏನು ಕಾರಣ ಅದ? ಎಲ್ಲಿ ಮಳೆ ಬಿತ್ತದ ಹೋಯ್ತು, ಇಷ್ಟು ಗರ್ಮಿ ಹಿಂಗದ ಅಂತ ಕೇಳಿದ್ರೆ ಯಾಕೆ ನಮ್ಮ ಪ್ರಕೃತಿ ಚೇಂಜ್ ಮಾಡತ್ತೇವೆ.
ಒಂದು ಗಿಡ ಇಲ್ಲ, ಒಂದು ಕಟ್ಟಿ ಗಿಡ ಇಲ್ಲ, ಊರಾಗ ಮಡ್ಡಿ ಗಿಡ ಇಲ್ಲ, ಊರಾಗ ಗಿಡ ಇಲ್ಲ, ಎಲ್ಲಿ ಗಿಡ ಇಲ್ಲ, ಗಿಡದ ಲೆಕ್ಕ ಇಲ್ಲ. ನೋಡ್ರಿ, ನಮ್ಮ ರಾಜಧಾನಿ ದಿಲ್ಲಿ ನೋಡ್ರಿ ನಾವು. ಒಂದು ಮನೆ ದಿಲ್ಲಾಗ ಎಲ್ಲಿ ಬಿಲ್ಡಿಂಗ್ ಇಲ್ಲ, ಎಲ್ಲಿ ಹೊರಗೆ ಒಂದು ಲೈನ್ದಾಗ ದಿಲ್ಲಿದಾಗ ಬಿಲ್ಡಿಂಗ್ ಕೊಟ್ಟವ, ಮೂರು ಮಂಜಿಲ್, ನಾಲ್ಕು ಮಂಜಿಲ್, ಐದು ಮಂಜಿಲ್ ಬಿಲ್ಡಿಂಗ್ ಕೊಟ್ಟವ, ಪರ್ಮಿಷನ್ ಹೆಚ್ಚಿಲ್ಲ. ದಿಲ್ಲಾಗ ಏಸು ಒಂದೇ ಸಿಂಗಲ್ ಮಂಜಿಲ್ ಮನೆ ಅದ, ಅವು ಎಂಥ ಡಿಸೈನೇ ಕಟ್ಟಲ್ಲ. ಒಳಗೆ ಮನೆ ಅದ, ಆ ನಂತರ ಸೆಕೆಂಡ್ ಸುತ್ತಮುತ್ತ ಗಿಡ ಅವ, ಹಳ್ಳಿ ಊರಾಗ ಗಿಡ ಹೆಂಗವ ಹಂಗವ ದಿಲ್ಲಿ. ಹಳ್ಳಿ ಊರಾಗ ಬ್ಯಾಡ ಬೆಳ್ಕಂದ್ರೆ ದಿಲ್ಲಿ ಬೇಕು. ಅಲ್ಲಿ ಚಲೋ ನೋಡ್ರಿ ಆಗಕ್ಕೆ ಹೋಗಿ. ಅಲ್ಲಿ ಮಾಡಿಫೈ ರೋಡು, ಮಾಡಿಫೈ ಡಿಸೈನು, ಮಾಡಿಫೈ ಆ ಮನೆ ವಾತಾವರಣ, ಅಲ್ಲಿ ಗಿಡ ಹಚ್ಚಿಂದು ವಾತಾವರಣದಾಗ ಒಂದು ಕುಂತ್ರ ಒಂದು ವೈಕುಂಠದಾಗ ಕುಂತಪ್ಲೆ ಒಂದು ಮನ್ಯಾಗಿದ್ದರೆ. ಆ ಗಾರ್ಡನು, ಆ ಗಿಡ, ಎಲ್ಲ ಗಿಡ, ಹರಕಿ ಗಿಡ ಇಲ್ಲ ಅಂಬುದಿಲ್ಲ, ಆ ಗಿಡವ ಅಲ್ಲಿ. ಮತ್ತು ಅವ್ರಿಗೆ ನೋಡ್ರಿ, ಅವ್ರು ಏಟ್ ಕೆಂಚಗವ, ಯಾನ್ ಟೈಪ್ ಅವ, ಹೆಂಗವ ನೋಡ್ರಿ ಅಲ್ಲಿ ಜಿಂದಗಿ. ಕಮಸ ಮಾತು ಇರಲಿ, ಬ್ಯಾಡಂತಿಲ್ಲ, ಕಮಸ ಜಗದಾಗಿಲ್ಲ ಕಮಸ ರೀ. ಬಟ್ ಇವತ್ತು ನಾವು ನಮ್ಮ ನಾವು ಕಳ್ಕೊಂಡು ಮಾಡತ್ತೀವಿ, ಪ್ರಕೃತಿ ಕಳ ಮುಂದೆ ನಮ್ಮ ಮಕ್ಕಳಿಗೆ ಬರ್ಬಾದ್ ಮಾಡತ್ತೇವೆ ನಾವು ಎಲ್ಲರೂ. ಇವತ್ತು ನಮ್ಮ ಹೊಟ್ಟಿಸ್ಲ ಮುಂದೆ ಮಕ್ಕಳಿಗೆ ಬರ್ಬಾದ್ ಮಾಡತ್ತೇವೆ. ವರ್ತಮಾನ ಹಾಳಾಯ್ತಂದ್ರೆ ಜೀವನ ನಮ್ಗೆ ಏನಾಗಲ್ಲ ಸಾಧ್ಯ ಇಲ್ಲ. ವರ್ತಮಾನ ನಾವು ಭಾಳ ಚಂದ ರೀ, ವರ್ತಮಾನ ನಾವು ಬರ್ಬಾದ್ ಮಾಡತ್ತೀವಿ. ಇವತ್ತು ಪ್ರಕೃತಿ ನೋಡ್ರಿ, ಹರ್ ವ್ಯಕ್ತಿ ಗಿಡ ಕಡ್ದಾಕ, ಗಿಡ ಕಡ್ದಾಕ, ಮಾರ್ಯಾಕ, ಮಾರ್ಯಾಕ, 500 500 ರೂಪಾಯಿ ಗಿಡ, 2000 ರೂಪಾಯಿ ಗಿಡ, ನಾ ಮಾರ್ ನೀ ಮಾರ್, ರೊಕ್ಕಕ್ಕೆ ಜಟ್ಕೋ, ಸರಿ ಕುಡಿ ಹೊತ್ತು ಮಣಿ ಖಂಡ ತಿನ್ನು. ಈಗ ನೋಡ್ರಿ ಇವ್ರದ್ದು ಬುದ್ಧಿ, ಇವ್ರ ಜ್ಞಾನ, ಎಂಥ ಸೋಂಚು, ಎಂಥ ಬುದ್ಧಿ. ಒಬ್ಬನಿಗೆ ಅಧ್ಯಾತ್ಮ ಖೂನಿಲ್ಲ, ಒಬ್ಬನಿಗೆ ಒಂದು ಭಜನ್ ಖೂನಿಲ್ಲ, ಒಬ್ಬನಿಗೆ ತತ್ವ ಖೂನಿಲ್ಲ, ಒಬ್ಬನಿಗೆ ಗುರು ಖೂನಿಲ್ಲ, ಒಬ್ಬನಿಗೆ ಶಿಷ್ಯ ಖೂನಿಲ್ಲ, ಒಂದು ಜನ್ಮ ಖೂನಿಲ್ಲ, ಜನ್ಮ ಬಗ್ಗೆದಾಗ ಖೂನಿಲ್ಲ, ಜನ್ಮ ಹ್ಯಾಂಗೆ ಮಾಡ್ಬೇಕು, ಜನ್ಮ ಹ್ಯಾಂಗೆ ಸುಧಾರಿಸ್ಬೇಕು, ನಾವು ಹ್ಯಾಂಗೆ ಇರ್ಬೇಕು, ನಾವು ಹ್ಯಾಂಗೆ ಕೂಡ್ಬೇಕು, ಹ್ಯಾಂಗೆ ಮಕ್ಕೋಬೇಕು, ಹ್ಯಾಂಗೆ ಇರ್ಬೇಕು, ಅನ್ನ ಹ್ಯಾಂಗೆ ತಿನ್ಬೇಕು, ನಾವು ಹ್ಯಾಂಗೆ ಕೂಡ್ಬೇಕು, ನೀರು ಹ್ಯಾಂಗೆ ಕುಡಿಬೇಕು, ನಾವು ಮಕ್ಕೋಬೇಕು ಹ್ಯಾಂಗೆ, ಏನು ಎಷ್ಟು ಅದ ಹೇಳ್ರಿ, ಏನು ಕಲಿಯೋದ ಹೇಳ್ರಿ, ಏನು ಕಲಿತೀವಿ ಹೇಳ್ರಿ ಜಗದೊಳಗೆ. ನಾವು ಸಾಯ್ತನ ಸಾಯ್ದ ಲಾಸ್ಟ್ ಶ್ವಾಸ ಹೊರಗೆ ಬಂದಿನ ಶ್ವಾಸ ಒಳಗೆ ಹೋಯ್ತಂದ್ರೆ ನಮ್ಗೆ ಒಳಗೆ ಹೋಗ್ಲಾಕನು ಯಾವಾಗ ನಾವು ಈಗ ಆಗೋ ಸಾಯ್ಲತ್ತೇವೆ ಅಂದ್ರೆ ಹೊರಗೆ ಬಂದಿನ ಶ್ವಾಸ ಒಳಗೆ ಹೋಗಿಲ್ಲ ಅಂದ್ರೆ ಅಲ್ತಗ್ನು ಕಲಿನಿ, ಅಷ್ಟು ಕಲಿಯೋದು ಜಗ ಲೋಕದೊಳಗೆ. ಕಲಿಯೋಂಥ ಸಮಸ್ಯೆ ಏನು ಮುಗ್ದೇ ಇಲ್ಲ ಒಟ್ಟು. ಒಂದು ಕ್ರಿಯೆ ಇಲ್ಲ, ಲಾಖೋ ಲಾಖೋ ಕ್ರಿಯೆ ಅವ ಇದು. ಯಾನ್ ಕ್ರಿಯೆ ಕಲಿತೆ ಕಲಿ. ನಾವು ಬರೀ ಇವತ್ತು ಶಾಲೆಗಿಲ್ಲ, ಇವಾಗ ಶಾಲೆ DC, ಇವ ಡಿಗ್ರಿ ತೆಗ್ದಾನ, 10ನೇ DC ತೆಗ್ದಾನ, ಇವ ಹಾಗೆ BCom, BA, ಇವೆಲ್ಲ ಕಲಿಯೋವಿಲ್ಲ. ಕಲಿಯೋವು ಭಾಳ ಅವ, ಇವು ಸುಮ್ಮನೆ ನಮ್ಮ ಕಣ್ಣಿಗೆ ಕಾಣತ್ತಾವ. ಇವತ್ತು ನಾವು ಕಳ್ಳು ಬೆನ್ನ ಹತ್ತಿದಕ್ಕೆ ರೊಕ್ಕ ನುಸ್ಲಾಕ ಸಾಲಿ ಹಾಕಿ, ಸಾಲಿ ಒಂದು ಕ್ಲಾಸ್ ಹಾಕಿ ನಾವು ರೊಕ್ಕ ಲುಡಸತ್ತವ್ರು, ವಿದ್ಯಾರಿ ಕಲಿಸತ್ತೇವ್ರು. ಇವ್ರು ವಿದ್ಯೆದಾಗ ಯಾನ್ ಬಿ ಇಲ್ಲ ಬಿ. ಸುಮ್ ಚೆಕ್ ಮಾಡ್ಬೇಕಂದ್ರೆ ಹತ್ತಾಗಲೇವೋ ಭಾಳ ಇಲ್ಲ ಮಾತು ತಪ್ಪ ಬಳಿಕಂದ್ರೆ ಒಂದು ಅಜ್ಞಾನದೊಳಗೆ ಸ್ವಲ್ಪ ಬುದ್ಧಿ ಮಾಡೋದು ಓಕೆ, ಅದ್ರ ಕಿರಿಯ ಹೊರಗೆ ಅದ. ನಾವೆಲ್ಲ ದುಕಾನ್ ಬಂದ್ ಮಾಡತ್ತೀವಿ, ಆ ದುಕಾನ್ ತೆರೆದಿಕ್ಕಿದ್ದೇವೆ. ಯಾಕೆ ಕಮಾಯಿ ನಮ್ಮಲ್ಲಿ ಮೈಂಡ್ ಆಕ್ಟಿವ್. ಇವತ್ತು ನಾವು ಒಬ್ಬನ ಹೇಳಿ ನಾವು ಡಿಸ್ಪ್ಲೇ ಆಗ್ಲತ್ತೀವಿ, ನಾವು ಒಬ್ಬನ ಮಾತು ಕೇಳಿ ನಾವು ಫೇಲ್ ಆಗ್ಲತ್ತೀವಿ. ಒಬ್ಬ ಕೈ ಮಾಡೋದು ತೋರ್ಸೋದು ಮಾತು ಮುಗಿದು ನಾವೆಲ್ಲ ಅದಕ್ಕೆ ನೋಡತ್ತೀವಿ ಹೊರತು ನಾವು ವಾಪಸ್ ನೋಡಿದ್ದೇವೆ. ಇವಾಗ ಶಾಲೆಗೆ ಹೋಗ್ಬೇಕು ಜರೂರಿ ಅದ, ಶಾಲೆಗೆ ಹೋಗ್ಬೇಕು ಜರೂರಿ ಅದ, ಓಕೆ ಅದ, ಬುದ್ಧಿ ಬರ್ಬೇಕು ಓಕೆ ಅದ, ಇಲ್ಲ ಅಂತಿಲ್ಲ. ಆದ್ರೆ ಇನ್ನೂ ಭಾಳ ಅದಲ್ಲ, ಎಲ್ಲ ಅಲ್ಲೇ ಇಲ್ಲಲ್ಲ ಸಾಳ್ಯಾಗ. ಸಾಳ್ಯಾಗ ಅಂಥ ವ್ಯಕ್ತಿ ಹೇಳೋರು ಭೀ ಇಲ್ಲಲ್ಲ. ಓಕೆ, ಸಾಳ್ಯಾಗನೂ ಅದ ಬಳಿಕ ಹೇಳೋಂಥ ವ್ಯಕ್ತಿ ಭೀ ಇಲ್ಲಲ್ಲ.
ಡ್ಯೂಟಿ ಟೈಮ್ ನೋಡ್ತಾನೆ, ಟೈಮ್ ನೋಡಿ ಬರ್ತಾನೆ, ಟೈಮ್ ಹೇಳ್ತಾನೆ, ಇಂಗ್ಲೀಷ್ ಮೀಡಿಯಂ ಬರೀ ಬಸ್ ಮಾತು ಕೂತ ಬಸ್. ಇಂಗ್ಲೀಷ್ ಮೀಡಿಯಂ ಮಾತು ಮುಗೀತು, 2 ಗಂಟೆ 1 ಗಂಟೆ ಟ್ಯೂಷನ್ ಹೇಳೋದು ರೈಟ್ ಹಾಡೋದು. ಬಟ್ ಇನ್ನು ಭಾಳ ಅದ, ಭಾಳ ಕಲಿಯೋದದ, ಅಲ್ಲೇ ಇಲ್ಲ, ಪರಿ ಭಾಳ ಅದ. ನಮ್ಮ ಅವಶ್ಯ ಹೋದ್ರೂ ಕಲಿಯೋದಾಗಲ್ಲ ಪುಣ್ಯಾತ್ಮಗಳೇ. ಭಾಳ ಕುಚ್ ಭಾಳ ಕಲಿಬೇಕಾಗ್ಯದ ನಮ್ಮ ಜೀವನದಾಗ. ಇವತ್ತು ಕಲಿಯೋದು ಗುರಿ ಏನಂತ ಕೇಳಿದ್ರೆ ಒಂದೇ, ಮನ್ಯಾಗ ಸಿಗ್ತದ ತತ್ವ ಏನು ಸಿಗ್ತದೆ, ಗುರುಮಂತ್ರ ಸಿಗ್ತದ. ನೀ ರೊಕ್ಕ ಕಮಾಸ್, ಹ್ಯಾಂಗ ಭೀ ಕಮಾಸ್, ಕಮಾಸ್, ಯಾವನಿಗೆ ಮುಣಸ್ ಕಮಾಸ್, ಹೊಡೆದು ಕಮಾಸ್, ಕಮಾಸ್ ಹ್ಯಾಂಗ ಭೀ ಕಮಾಸ್, ಅವ್ನಿಗೆ ಮುಣಸ್ ತೊಗೊಂಬ, ಹೊಡೆದಾಗ ತಗೊಂಬ, ಕುತ್ತಿ ಕೊಯ್ದಾಗ ತೊಗೊಂಬ, ರೊಕ್ಕ ತೊಗೊಂಬ ನೀ. ಇದೊಂದೇ ಬಿಟ್ಟು, ಇದಕ್ಕೆ ಬಿಟ್ಟು ನಮ್ಮ ತಾಯಿ ತಂದೆ ಮತ್ತೆ ಏನು ಕಲ್ಸ್ಕೊಂಡಿದ್ದೀವಿ ಇವತ್ತು ನಮ್ಮ ಮಕ್ಕಳಿಗೆ? ಇದೇ ಸಂಸ್ಕಾರ ಕಲಿಸಿದೇವಿ. ಮಗ ನೀ ಬಾಳ್ ಮಾಡಿ ಬಾ, ಮಗ ನೀ ವಿದ್ಯೆ ಕಲಿ, ಮಗ ಬುದ್ಧಿ ಕಲಿ, ನೀ ಶಾಂತಿ ತತ್ವ ಆಗು, ಬುದ್ಧಿ ಪ್ರಾಪ್ತಿ ಆಗು, ಒಂದು ಮಂತ್ರ ಕಲಿ, ತಂತ್ರ ಕಲಿ, ಹಿಂಗೆ ಹೋಗು, ಶರೀರ ಮಜಬೂತಿ. ನಾವು ಏನು ಕಲ್ಸ್ಕೊಂಡಿದ್ದೀವಿ? ಒಂದೇ ಫೋಕಸ್ ಅದ, ಖಾಲಿ ರೊಕ್ಕ ಕಲಿ. ಒಬ್ನಿಗೆ ಹೊಡೆದಾಗ ಬಾ, ಅವ್ನು ಯಾವ್ಯಾಕಿಲ್ಲ, ಅಕ್ಕ ಹಾಕಿಲ್ಲ, ತಂಗಿ ಹಾಕಿಲ್ಲ, ಅಣ್ಣ ಹಾಕಿಲ್ಲ, ಯಾರೇ ಹಾಕಿಲ್ಲ, ಅವ್ನ ಜಿಂದಗಿ ಎತ್ತೆ ಹೋಗ್ಲಿ, ನಾವು ಒಂದು ಚಂದ ಆಗ್ಬೇಕು ಸಾಕು. ನನ್ನ ಹೆಂಡತಿ, ನನ್ನ ಮಗ, ಬಸ್. ನಾವು ಮಾಡಿದ ಶಾಲೆ ನಾವು ತುಣ್ಬೇಕಾಗ್ಯದ, ನಾವು ಕಲ್ಸಿದ ಬುದ್ಧಿ ನಾವು ನಾಳೆ ತಿನ್ಬೇಕಾಗ್ಯದ. ಇವತ್ತು ನನ್ನ ಮಗ, ಇವತ್ತು ನಾವು ಕಲ್ಸಿದೇವಿ, ಯಾವನಿಗೆ ಹೊಡೆದಾಗ ಬಳಿಕಂದ್ರೆ ರೊಕ್ಕ ತೊಗೊಂಬರ್ತೇವೆ, ನಾಳೆ ನಮಗೆ ಏನ್ ಹಾಕಲ್ಲ ಅವ. ರೊಕ್ಕ ಇದ್ರೆ ಜೀವನ ಐತಂತ ಇದನ್ನು ಎಂದೂ ಅನ್ಕೋಬೇಡ್ರಿ ನೀವು. ರೊಕ್ಕ ಇದ್ರೆ ಜೀವನ ಐತಂತ ಎಂದೂ ತಪ್ಪು ಸೋಚ್ ಇದು. ರೊಕ್ಕಲ್ಲಿ ಜೀವನ ಮಾಡೋಣ. ರೊಕ್ಕ ಅಗತಿ, ಅಶಾಂತಿ, ಬೇಚೈನು, ಬುದ್ಧಿಭ್ರಷ್ಟು, ಅಜ್ಞಾನ, ದುಃಖ, ಅಶಾಂತಿ ಇವೆಲ್ಲ ಭಾಳ ಅವ. ನಾವು ರೊಕ್ಕ ಬರೀ ರೊಕ್ಕದಿಂದ ಬಿದ್ದೇವಿ, ರೊಕ್ಕದಿಂದ ಕಾರಣ ಅದು ನಮ್ಗೆ ಗೊತ್ತಿಲ್ಲ. ರೊಕ್ಕ ಇಲ್ಲದೆ ನಮ್ಮ ಜೀವನ ಒಂದು ಸಂಸ್ಕಾರ ಇತ್ತಂದ್ರೆ ಜೀವನ ಅದ್ಭುತ ಐತದ. ಬಟ್ ನಾವು ಅದು ಸೋಚ್ ಮಾಡಿಲ್ಲ. ಇವಾಗ ಮಕ್ಕಳು ಇದೇ ಬೋಧ್ ಮಾಡತ್ತೇವೆ. ಒಂದು ವೈದ್ಯ ಆಗು, ಬುದ್ಧಿವಂತ ಆಗು, ಜ್ಞಾನವಂತ ಆಗು, ಶಾಂತಿಯುತ ಆಗು, ವೀರವಾನ್ ಆಗು, ಪವರ್ಫುಲ್ ವ್ಯಕ್ತಿ ಆಗು, ಮಹಾತ್ಮ ಆಗು, ಮಹಾತ್ಮ ಆಗು, ಮಹಾಂತರ ನೋಡು. ಇವೆಲ್ಲ ನಮಗೆ ಭಾಳ ಕುಚ್ಚವ ನಮ್ಮ ಜೀವನದಾಗ. ನಮ್ಮ ಮಕ್ಕಳಿಗೆ ನಾವು ಭಾಳ ಕುಚ್ಚು ಮಾಡೋದ ಬಳಿಕಂದ್ರೆ ಇವತ್ತು ನಾವು ಏನು ಮಾಡತ್ತೀವಿ? ನಪುಂಸಕ ಮಾಡತ್ತೀವಿ ಎಲ್ಲರೂ. ವರ್ತಮಾನ ನಮ್ಮ ಸೋಚ್ ಮಾಡೋ ತಾಕತ್ ನಮಗೆ ಇಲ್ಲ. ಇವತ್ತು ನಾವು ಸಾಲಿ ಹಾಕ್ಲತ್ತೇವೆ ಬಸ್ಸು, ಮನೆ ಬೂದ್ ಮಾಡತ್ತೇವೆ, ರೊಕ್ಕ ತಗೊಂಡ್ ಬಾ. ಭಾಳ ಕುಚ್ ಹೇಳದ, ನಾವು ಒಬ್ಬ ಹೇಳೋದು ಏನು ಉಪಯೋಗ ಇಲ್ಲ, ತಿಳ್ಕೊಂಬೋದು ಭಾಳ ಅದ. ಇವತ್ತು ಯೂಟ್ಯೂಬ್ ಮುಖಾಂತರ ಯಾರು ಕೇಳತ್ತೀರೋ ನಿಮ್ಗೆಲ್ಲರಿಗೂ ನಾವು ವಿನಯ ಭಾವದಿಂದ ಕೈ ಜೋಡಿಸಿ ಕೇಳತ್ತೆ. ಈ ಬರೇ ಮಳೆಗಾಲದೊಳಗೆ ಹರ್ ವ್ಯಕ್ತಿ, ಹರ್ ವ್ಯಕ್ತಿ ಗಿಡ ಹಚ್ಚ್ರಿ, ಗಿಡ ಹಚ್ಚ್ರಿ, ಒಂದೆರಡು ಗಿಡ ಹಚ್ಚ್ರಿ ಕಂಪಲ್ಸರಿ. ಎಲ್ಲಿ ಖುಲ್ಲಾ ಜಾಗ ಸಿಗ್ತೋ ಅಲ್ಲಿ ಗಿಡ ಹಚ್ಚ್ರಿ. ಗಿಡ ಹಚ್ಚೋದು ಮಹತ್ವ ಅದ. ನೀವು ಒಬ್ಬನ ಹಚ್ಚಿನ ಗಿಡ ಭಾಳ ಪುಣ್ಯ ಅದ. ನೀ ಯಾರಿಗೆ ಅನ್ನ ಕೊಡ್ಲಾಕ ಉಣ್ಲಾಕ ಕೊಡ್ಬೇಕಂದ್ರೆ ಗಿಡ ಹಚ್ಚು, ಇದು ಭಾಳ ಪುಣ್ಯ ಅದ. ಹ್ಯಾಂಗೆ ಪುಣ್ಯ ಅದಪ್ಪ ಅಂತ ಕೇಳಿದ್ರೆ, ಒಂದು ಗಿಡ ನಾವು ಏನು ಹಚ್ದೇವು ಅಂದ್ರೆ, ಒಂದು ಅಳೆ ಗಿಡ ಆಗಲಿ, ಆಲ್ ಗಿಡ ಹಚ್ದೇವು ಅಂದ್ರೆ ಅಲ್ಲಿ ನೀರಿನ ಅಂಶ ಇರ್ತದೆ, ಗರ್ಮಿ ಪ್ರಾಪ್ತಿ ಆಗಲ್ಲ. ಶಾಸ್ತ್ರ ಹೇಳ್ತದಕ್ಕೆ ಗಿಡ ಎಲ್ಲಿ ಹಚ್ತೇವೋ ಆ ಗಿಡ ಹತ್ಕೋತಂದ್ರೆ ನೀರಿನ ಅಂಶ ಎಲ್ಲಿ ತನಕದೋ ಆ ಬೇರು ಅಲ್ಲಿ ತನಕ ಇರ್ತದಂತ. ಕೇಳ್ತಿರಿಲ್ಲ? ನೀರಿನ ಅಂಶ ಎಲ್ಲಿರ್ತದೋ ಆ ಬೇರು ಅಲ್ಲಿ ತನಕ ಇರ್ತದಂತ. ಬ್ಯಾಸ್ಗಿ ಏಟಕ್ಕೆಲ್ಲ ನೀರು ಈ ಎಂಥ ಮಡ್ಡಿ ಮ್ಯಾಗ ಗಿಡ ಇರ್ತದೆ ಬಳಿಕಂದ್ರೆ ಆ ಗಿಡ ಎಂದು ಒಣಗಲ್ಲ. ಯಾಕೆ ಒಣಗಲ್ಲ ಕೇಳಿದ್ರೆ ಆ ಬೇರು ಹೋಯ್ತಂತ, ನೀರಿನ ಅಂಶ ಎಲ್ಲಿ ತನಕ ಅದ ಅಲ್ಲಿ ತನಕ ಬೇರು ಹೋಯ್ತಂತ.
ಮಳೆಗಾಲದಾಗ ನೀರೆಲ್ಲ, ಮಳೆಗಾಲದಾಗ ಗಿಡ ಎಲ್ಲ, ಆ ಗಿಡ ಏನು ಮಾಡ್ತಂತ ಒಂದು ವರ್ಷ ಪರ್ಯಂತ ನೀರು ಇಕ್ಕೋತಂತ. ಒಂದು ವರ್ಷ ಪರ್ಯಂತ ನಾವು ಬ್ಯಾಸ್ಗಿ, ಎಂಥ ಬ್ಯಾಸ್ಗಿ ಬಂದ್ರು ಭೀ, ಆ ಬ್ಯಾಸ್ಗಿ ಬಿಸಿಲು ಹೊಡೆದ್ರು ಭೀ ಅದಕ್ಕೆ ಏನಾಗ್ಬಾರ್ದು, ಹಂಗೆ ನೀರು ಇಕ್ಕೋತಂತದು. ಕೇಳ್ತಿರಿಲ್ಲ ಅದು? ಒಂದು ಗಿಡ ಒಂದು ಮಳೆಗಾಲದಾಗ ನೀರು ಇಕ್ಕೋತಂತ, ಒಂದು ಬ್ಯಾಸ್ಗ್ಯಾಗ ಬಿಸಿಲು ಏಟೇ ಬರಲ್ಲ, ಅದಕ್ಕೆ ಅವಶ್ಯಕ ಆ ನೀರು ಕೌಂಟ್ರ್ ಮಾಡ್ಕೋತಂತದು, ಅಲ್ಲಿ ಇಕ್ಕೋತಂತ. ವರ್ಷ ಆ ನೀರಿನ ಅಂಶ ಬ್ಯಾಸ್ಗೆ ಅದೆಲ್ಲ, ಅದಕ್ಕೆ ಆ ಪ್ರಕೃತಿ ಲೆವೆಲ್ದಾಗ ತಾ ಬೆಳೀತದ. ಎಲ್ತಂಗ ನೀರು ಅಂಶದೋ ಅಲ್ತಂಗ ಬೇರು ಐತಂತ ಲೆಕ್ಕ ಹಾಕ್ರಿ. ಒಂದು ಗಿಡದ ಅಷ್ಟು ಮಹತ್ವ ಅದ. ಬ್ಯಾಸ್ಗೆ ನಾವು ಕುಂತ ನಮ್ಮ ಅಪ್ಪನ ಜಾಗ, ನಮ್ಮ ಅಪ್ಪನ ಉಗ್ರಿ ಅದನ ಅದು. ಏನ್ ತಣ್ಣಗದು, ಹೋ ಹೋ, ಏನ್ ತಣ್ಣಗದು, ಹೂ ಹೂ, ಭಾಳ ತಣ್ಣಗದು, ಪುಕ್ಸಟ್ಟಿ ಉಂಬೋದು, ಚಪಾತಿ ಪೂರಿ ಉಂಬೋದು, ಮಠದಾಗ ಬಂದು ಕೂಡೋದು. ಏನ್ ತಣ್ಣಗದ, ನಿಮ್ಮ ಅಪ್ಪನ ಝಾಡ್ ಹೊಡೆದ್ರಿ ಯಾಗ್ರ, ಕಚ್ಚ ತೆಗೆದ್ರಿ ಯಾಗ್ರ. ಭಾಳ ಚಂದದ. ಅಲ್ಲಿ ಅಪ್ಪನ ಹೊಡೆದನ್ ಜನ ನಾವೇ ಹೆಂಗದು ಮಾಡೋದಲ್ಲ. ಮೊನ್ನೊಬ್ಬನ ಝಾಡ್ ಹೊಡಿತಿದ್ದ, ನಾ ಝಾಡ್ ಹೊಡಿತಿದ್ದ ಟೈಮ್ನಾಗ ಒಬ್ಬ ಮನುಷ್ಯ ಬಂದಂತ, ಅಪ್ಪರಿ ಬಿಸಿಲು ಭಾಳ ಝಾಡ್ ಹೊಡಿತ್ರಿ ಅಂತ. ಶರ್ಮದನ ಕೇಳಿದೆ, ನಾನು ತೆಗಿ ಅಂದಿಲ್ಲ, ಶರ್ಮದನ ಕೇಳಿದೆ. ಮಠ ಅದು ಬಾ, ಒಂದು ಎರಡು ಆಯಿ ಕಸರಾಯಿ ಅಪ್ಪರ ಮಠ, ಅಪ್ಪರ ಹೊಡೆದು ನೀನು ನೋಡ್ಕೊತ ಕೂಡ್ತೇನೆ, ಕುಂತು ಬಿಡಿಲ್ಲ ನಾವು. ನೀ ಹೇಳ್ತೀನಿ ಅಂತ ಬೈದವನಿಗೆ, ಕಳಿಸಿಕೊಟ್ಟಿದವನಿಗೆ. ಯಾಕೆ ಈ ಮಾತು ಹೇಳಕ್ಕೆ ಇಚ್ಛೆ ಪಡ್ತಾನೆ? ಕೂಡೋದ ಕೂಡ ಬರ್ಬೇಕು, ಓಕೆ. ಆದ್ರೆ ಒಂದು ಸಾಧು ಝಾಡ್ ಹೊಡಿತಾನ. ಇದು ಭಾಳ, ಇದು ನಾ ಮಾತನ್ನ ಭಾಳ ಸಣ್ಣ ಹೇಳಿದ್ದು, ಭಾಳ ದೊಡ್ಡ ಮಾತದ ಇದು. ಒಂದು ಸಾಧು ಝಾಡ್ ಹೊಡಿತಾನ, ನಾವು ಮಾತು ಹೇಳೋದು ಬಿಡಿ ಬೀಳತ್ತದ ನಮ್ದು ಎಲ್ಲಿ ಸೋಂಚು ನಾವು ಏನು ಮಾಡ್ಬೇಕು? ಸಾಧು ಅಂದ್ರೆ ಏನು, ಏನು ಸ್ವಭಾವ ಅದ? ಥೋಡಾ ದೂರ ಮಾತು ತಿಳ್ಕೊಂಡ್ ಭಾಳ ಅದ. ಇವತ್ತು ನಾವು ಭಾಳ ಕಳ್ಕೊಂಡಿದ್ದೇವೆ. ಬರೀ ಒಂದು ಹೆಂಡತಿ, ಒಂದು ಎರಡು ಮಕ್ಕಳು ಮಾತು ಮುಗಿದು ನಮ್ಮ ಜೀವನದಾಗ ಭಾಳ ನಾವು ಪಡ್ಕೊಂಡಿದ್ದೇವೆ ಅಂತ ಅನಿಸ್ತದೆ. ಏನು ಪಡ್ಕೊಂಡಿಲ್ಲ ಹುಚ್ಚಾಗಿ ಕಳ್ಕೊಂಡಿದ್ದು ಜೀವನದೊಳಗೆಲ್ಲ. ಭಾಳ ಪಡ್ಕೋಬೇಕಾಗಿತ್ತು. ಏನು ಪಡ್ಕೊಂಡು? ಒಬ್ಬನ ಜೀವನದಾಗ ಒಬ್ಬ ಯಾವಂದ್ರ ಮಾರದ ಕಾಲು ಬಿದ್ದಿ, ಬುಡದಾಗ ಕಾಲು ಬಿದ್ದಿ, ಒಂದು ಹೆಂಡತಿ ಮಾಡ್ಕೊಂಡು ಎರಡು ಮಕ್ಕಳು ನೀ ಭಾಳ ಪಡ್ಕೊಂಡೇನಿ? ಮನೆ ಒಂದು 2-3 ಲಾಖ ರೂಪಾಯಿ ಭಾಳ ಪಡ್ಕೊಂಡೇನಿ? ಎರಡು ಎಮ್ಮೆ, ಎರಡು ಆಡಿದ್ದೀನಿ ಭಾಳ ಪಡ್ಕೊಂಡೇನು ಜೀವನದೊಳಗೆ? ಏನು ಪಡ್ಕೊಂಡಿಲ್ಲ ಜೀವನ, ಭಾಳ ಕಳ್ಕೊಂಡಿದಿ. ಯಾಕಂದ್ರೆ ಸಿಕ್ಕಿದ ಜೀವನ ಭಾಳ ಪಡ್ಕೊಂಡಿತ್ತು, ಭಾಳ ಪಡ್ಕೊಂಡಿಲ್ಲ, ಭಾಳ ಕಳ್ಕೊಂಡು ಪುಣ್ಯಾತ್ಮ, ಭಾಳ ಪಡ್ಕೊ. ಯಾಕಂದ್ರೆ ಈ ಜೀವನದೊಳಗೆ ಯಾರ ಪುಣ್ಯ ಯಾವಾಗ, ಯಾರ ಆಶೀರ್ವಾದ ಯಾವಾಗ ಸಿಗ್ತದೋ, ಯಾವಾಗ ಪುಣ್ಯ ಯಾರಿಗೆ ಸಿಗ್ತದೋ, ನಾವು ಇರೋ ಪುಣ್ಯ ಯಾವಾಗ ಹಂಗೆ ಬರ್ತದೋ, ಇದು ಭಾಳ ಸಮಸ್ಯೆ ಅದ. ಆ ಪುಣ್ಯ ಸಲ್ಯಾಕ, ಆಶೀರ್ವಾದ ಸಲ್ಯಾಕ ನಾವು ಜೀವನದಾಗ ಯಾವ ಹಾದಿ ಕಾಯ್ಬೇಕು. ಜೀವನದ ಪ್ರಕೃತಿ ಲೆವೆಲ್ ನಮ್ಮ ಅಷ್ಟು ನಮ್ಮದು ವೇಟ್ ಇಲ್ಲ ಅಂದ್ರೆ, ನಮ್ಮ ಆಟ್ ನಮ್ಮ ಸೋಚ್ ಇಲ್ಲ, ಆಟ್ ರೊಕ್ಕ ನಮ್ಮ ಇಲ್ಲ ಬಳಿಕಂದ್ರೆ ನಾವು ಎಲ್ಲಿದ್ದೇವೆ ಅಲ್ಲಿ, ನಾವು ಯಾವ ಜಾಗದಾಗಿದ್ದೇವೆ ಆ ಜಾಗದಾಗ ಸ್ವಲ್ಪ ಎಲ್ಲರ ಮನಸ್ಸು ನೆಚ್ಲಾರ್ದೆ, ಎಲ್ಲೋ ಮನಸ್ಸು ಗೆದ್ದಿ, ಎಲ್ಲೋ ಆಶೀರ್ವಾದ ಪಡ್ದು, ಹರಗುರು ಚರಮೂರ್ತಿ ನಾಮಸ್ಮರಣೆ ಮಾಡುತ್ತಾ, ಹರಗುರು ಚರಮೂರ್ತಿ ನಾಮಸ್ಮರಣೆ ಮಾಡುತ್ತಾ, ನಮ್ಮದು ತಂದೆ ತಾಯಿದೇ ಒಂದು ಆಶೀರ್ವಾದ ತಗೊಂಡು ಜೀವನದಾಗ ಇದೊಂದು ಎಲ್ಲರ ಮನಸ್ಸು ಗೆದ್ದಿದ್ದು ನಮ್ಮ ಜೀವನದಾಗ ದೊಡ್ಡ ಮಾತದ. ಪ್ರಕೃತಿ ಯಾವಾಗ ಭಾಳ ದೊಡ್ಡದು ಇರಲಿ, ಅದು ನಾವು ಅಲ್ಲಿ ನಿಭಾಯಿಸೋದಾಗಲ್ಲ ಅಂದ್ರೆ ಸ್ವಲ್ಪ ಭಾಳ ಕಿರಿಯ ಪುಣ್ಯಾತ್ಮಗಳೇ, ಈ ಭಾಳ ಈಜಿ ನಡ್ರಿ, ಭಾಳ ಶುದ್ಧ ನಡ್ರಿ. ನಾ ಸತ್ರ ಸಾಯ್ಲಿ ಬಳಿಕ ನಾ ಮುಂದಿದ್ದಂಥ ವ್ಯಕ್ತಿಗೆ ಭಾಳ ಸುಖ ಇರಲಿ. ಇದೊಂದು ಭಾವನೆ ಯಾವಾಗಲೂ ಇರಲಿ. ಮುಂದೆ ವ್ಯಕ್ತಿಗೆ ಸುಖ ಇರಲಿ, ನಂಗೂ ಸುಖ ಆಗಲಿ, ನಾ ಸಾಯೋದು ಬೇಕಾಗಿಲ್ಲ. ಅದು ಅಂಥ ಸೋಚ್ ಇಟ್ಕೊಂಡು ನಡಿಪ. ನಮ್ಮ ಅಂಥ ಸೋಚ್ ಇಟ್ಕೊಂಡು ಯಾವಾಗ ನಡಿತೇವೋ ಆ ಪರಮಪಿತ ಪರಮಾತ್ಮ ನಾವು ಏನು ಸೋಚ್ ಇಕ್ತೇವೋ ಕಾಯ್ತಾನ ಅದು. ಯಾಕೆ ನಮಗೆ ಬೇಡನ ನಾವು ಏನು ಬಿಡ್ತೇವೆ ಪರಮಾತ್ಮ ಕೊಡ್ಲಾಕ ಕುಂತಾನ, ಕೊಡ್ತಾನ ನಮಗೆ, ಕೊಟ್ಟಿಲ್ಲಂತಿಲ್ಲ. ಹರ್ ವ್ಯಕ್ತಿ ಲೋಕದಾಗ ಯಾವ ಕುಡ್ಕ್ಯ ಏನು ಬಿಡ್ತಾನೆ ಪರಮಾತ್ಮ ಸರಿ ಕೇಳ್ತಾನೆ. ಯಪ್ಪ, ನಾಳೆ ಒಂದು ಬಾಟ್ಲಿ ಸಿಕ್ಕರೆ ಗುಣ ಆಯ್ತು, ಒಂದು ಅಂಡಿ ಒಂದು ಮಿರ್ಚಿ ಅವನಿಗೆ ನಾಳೆ ಸಿಗ್ತಾನೆ. ರೊಕ್ಕ ಇರೋದು ಭೀ ಒಂದು ಬಾಟ್ಲ್ ಅಂಡಿ, ಒಂದು ಸರಿ, ಎರಡು ಅಂಡಿ ಸಿಗ್ತಾವ ಅವನಿಗೆ, ಕಂಪು ಸಿಗ್ತದೆ. ಅವ ಕೊಡ್ತಾನೆ, ಬೇಡಿಂದ ಅವ ಪರಮಾತ್ಮ ಕೊಡ್ಲಾಕ ರೆಡಿನ. ಅವ ಒಂದು ಬಾಟ್ಲಿ ಸರಿ, ಒಂದು ಎರಡು ಅಂಡಿ, ಎರಡು ಮಿರ್ಚಿ ಕೇಳ್ತಾನೆ ಪರಮಾತ್ಮ. ನಾ ಹಂಗೆ ಕೇಳ್ತಿಲ್ಲ, ನಾ ಕೇಳೋದು ಪ್ರಕೃತಿ ಸಹ ಕೇಳ್ದೆ, ಪರಮಾತ್ಮ ಬಗ್ಗೆ ಕೇಳ್ತಿದ್ದೆ. ಪರಮಾತ್ಮ ಹಂಗೆ ಅವ ನಾಳೆ ಕೊಡ್ಬೇಕಾಗ್ಯದವ. ನೆನ್ಪಿಟ್ಕೊರಿ, ನಂದನಿಲ್ಲ, ನಿಮಿತ್ತ ಇದ್ದ, ಇವ್ರು ಇದ್ದರು ಹಿಂಗದ. ಹಂಗೆ ಹರ್ ವ್ಯಕ್ತಿ, ಹರ್ ವ್ಯಕ್ತಿ, ಹರ್ ವ್ಯಕ್ತಿ ಕೊಡುವಂಥ ಪರಮಾತ್ಮ ಅದಾನ. ಅದಕ್ಕೆ ನಾವು ಯಾವಾಗ ನಮಗೆ ಬಿಟ್ಟು ಮತ್ತೊಬ್ರು ಉದ್ಧಾರ ಆಗಲಿ ತಿಳ್ಕೊಂಡು ನಾವು ಯಾವಾಗ ಈ ಮನೋಭಾವ ಇಟ್ಕೊಂಡು ನಾವು ಜೀವನದಾಗ ಕಾಲಿಕ್ತೇವೋ ಆ ಪರಮಾತ್ಮ ಬೆಳೆಸ್ತಾನ. ಯಾಕಂತ ಕೇಳಿದ್ರೆ ಇಲ್ಲಿ ಉಪಕಾರ ಮಾಡ್ಲಾಕ ಬಂದೇವಿ, ಉಪಕಾರ ತಿಂದು ಹೋಗ್ಲಾಕ ಬಂದೇವಿ. ನಾವು ಯಾರನ್ನು ಉಪಕಾರ ಮಾಡಿ ಹೋಗೋದು ನಮ್ಮ ಜೀವನ ಸಾರದ. ಇಲ್ಲಿ ಉಪಕಾರ ಯಾವನ್ ತಿನ್ಲಾರ್ದ ಇವತ್ತು ಉಪಕಾರ ಮಾಡಿ ಹೋಗೋಣ. ಈ ಜೀವನ ಒಂದು ಸಾರ್ಥಕ ಐತದ ಹುಟ್ಟಿನಕ. ಈಗ ಬಂದೇವು ಪುಣ್ಯಾತ್ಮ, ಮತ್ತು ಹೋಗೋದು ಭರೋಸಿಲ್ಲ, ಯಾವಾಗ ಹೋಯ್ತೇವೋ ಗೊತ್ತಿಲ್ಲ. ಮತ್ತು ಬರದ ನಮ್ಗೆ ಭಾಳ ದೂರ ಮಾತದ. ಬಸ್ ಹೇಗೆ ಗಡಿ ಸಿಗುತ್ತೋ 12 ಗಡಿ ಅಂತಿ ಪುಣ್ಯಾತ್ಮ. ಯಾವ್ದೋ ಊರಿಗೆ ಹೋದೇವು ಅಂದ್ರೆ ಬಸ್ ಒಂದು ಹೋಯ್ತಂದ್ರೆ ಮತ್ತೆ ಪುನಃ ಆ ಬಸ್ ಸಿಗ್ಬೇಕಾದ್ರೆ ಆ ಕಾರ್ಯನೇ ಅವತ್ತಿನ ದಿನನೇ ಫೇಲ್ ಆಯ್ತು. ಮತ್ತು ಪುನಃ ಆ ಬಸ್ ಬರ್ಬೇಕಾದ್ರೆ ಮತ್ತೆ ಆ ಟೈಮ್ ಕಾಯ್ಬೇಕಾಗ್ಯದ. ಹಂಗೆ ನಮ್ಮ ಜೀವನದಾಗ ಭಾಗ್ಯದೇವಿ ಜನ್ಮ ಸಿಗ್ತದೆ. ಈ ಜನ್ಮ ಹೋಯ್ತಂದ್ರೆ ಮತ್ತೆ ಯಾವ ಜನ್ಮ ಗೊತ್ತಿಲ್ಲ. ಎಲ್ಲಿ ಯಾಗಿದ್ದೇವೋ ಎಲ್ಲಿದ್ದೇವೋ ಅನುಭವದಿಂದ ಅರ್ಥ ಮಾಡ್ಕೊಂಡು ಜೀವನದಾಗ ಬಾಳ. ನಾವು ಯಾವಾಗ ನಾವು ಅನುಭವ ಮಾಡ್ಕೊಂಡೇವೋ, ಭಾಳ ಉಳ್ಕೋತೇವಿ. ನಾವು ಯಾವಾಗ ಅನುಭವ ಮಾಡ್ಕೊಂಡು ಜೀವನ ಕಳ್ಕೊತೇವಿ. ವರ್ತಮಾನದಾಗ ಭಾಳ ಕುಚ್ಚದ, ವರ್ತಮಾನದಾಗ ನಾವು ಮಾಡೋ ಕೋಶಿಶ್ ಮಾಡರಿ. ಭವಿಷ್ಯದೊಳಗೆ ಏನಿಲ್ಲ, ಭವಿಷ್ಯ ತಾನೇ ಆಯ್ತದ. ಆನವಶ್ಯಕೇನ ಪರಮಾತ್ಮ ಪ್ರಕೃತಿ ಹನ, ಪರಮಾತ್ಮ ಹನ, ಪ್ರಕೃತಿ ಭೀ ಅದ. ಪ್ರಕೃತಿ ದಿನ ನೋಡ್ತೇವೆ, ಪರಮಾತ್ಮ ಹನ, ನಮ್ಮ ಸಲಕ್ಕೆ ಅದ ಪ್ರಕೃತಿ. ಏನು ಮಾಡೋದು ನೋಡ್ರಿ, ನಮ್ಮ ಅಪ್ಪನ ಜಾಗಡಿದ ಏನ್ರಪ್ಪ, ನಾವು ಯಾರಿಗಾರ ಒಂದು ರೊಟ್ಟಿ ಮಾಡ್ಕೊಂಡು ಉಳ್ಳಾಕ ನಾಲ್ಕು ಮಂದಿ ಹಾಕಲೇವಿ, ಇಡೀ ಜಗಕ್ಕೆ ಅನ್ನ ಹಾಕ್ಲತ್ತ ನಾವು ಲೆಕ್ಕ ಹಾಕ್ರಿ. ಚಪಾತಿ ಉಣ್ತಾವ, ಬಿರಿಯಾನಿ ಉಣ್ತಾವ, ಪಾಯಾಣ ಉಣ್ತಾವ, ಏಟ್ ತಿಂತಾವ, ಹರ್ ವ್ಯಕ್ತಿ ತಿಮ್ಮವ್. ಯಾವ ನಿಮ್ಮ ಅಪ್ಪನ ನೌಕರಿನವ? ಎಲ್ಲರೂ ನಿಭಾಯಿಸ್ತಾನ ಲೆಕ್ಕ ಹಾಕ್ರಿ ಅವ. ನೀರು, ಅನ್ನ, ನೀವು ಏನು ತಿಂತಿ ತಿನ್ನು, ನಿಮ್ಮ ಅಪ್ಪನ ಬಾಕಿನ? ನೀ ಎಷ್ಟು ಮಂದಿ ಉಳ್ಳಾಕ ಕೊಟ್ಟಿದ್ದೀವಿ ಅವತ್ತು ನೀವು? ನಾವು ಉಳ್ಳತ್ತೇವಲ್ಲ, ಎಷ್ಟು ಮಂದಿ ಕೊಟ್ಟು ಯಾರು ಬಂದ್ರೆ ಗಪ್ಪನ್ ಪ್ಲೇಟ್ ಮುಚ್ಚಿಟ್ಕೋತೇವೆ ಹಿಂಗೆ. ಯಾಕ ಏನ್ ಮಾಡಿದ್ರಿ? ಮಾಮೂಲಿ ಸಿ ಒಂದು ಚಾಯ್ ಕುಡಿತಾರ, ಯಾರ ವ್ಯಕ್ತಿ ಹೊರಗೆ ಬಂದ್ರೆ ಚಾಯ್ ಕುಡಿದು ಇಟ್ಕೋತೇವೆ. ಇಟ್ಕೊಂಡು ಯಾಕ ಏನ್ ಮಾಡ್ತೀರಿ ಅಂತ ಬರ್ತೇವೆ. ಚಾಯ್ ಮಾಮೂಲಿ ತುಜ್ಜ ನಮ್ಮ ಜೀವನ ಚಿತ್ ಸೋಚ. ಒಂದು ಚಾಯ್ ಕುಡ್ಲಾಕ ನಮ್ಮ ಜೀವನದಾಗ ಚಾಯ್ ಹಿಂದೆ ಇಟ್ಕೊಂಡು ಮುಂದ್ಕೊಂಡು ಮಾತಾಡ್ತೇವೆ. ಪರಮಾತ್ಮ ಎಷ್ಟು ಕೊಟ್ಟಿಲ್ಲ ಹೇಳ್ರಿ, ಅವನ ಉಪಕಾರ ನಾವು ಏನು ತೀರ್ಸತ್ತೀವಿ ಹೇಳ್ರಿ. ಧಿಕ್ಕತ್ತ ನಮ್ಮೆಲ್ಲರ ಮೇಲೆ, ನಮಗೆಲ್ಲ ಶರಮ್ ಬರಲಿ, ಅವನ ಉಪಕಾರ ತೀರ್ಬೇಕು. ಒಬ್ಬನ ಮಾತು ಕೇಳಿ ಜೀವನ ಕಳೆದೋಯ್ತ್ರಿ. ಯಾವ ಮಾತು ಕೇಳಕ್ಕೆ ಹೋಗ್ಬೇಡ. ಹಾಕೋ ಒಂದು ದಾನೆ ಮೇಲೆ ಖಾನೆ ಮೇಲೆ ನಮ್ಮ ದಾನೆ ದಾನೆ ಪೇ. ನಾವು ಎಲ್ಲಿರ್ಲಾಕ ಇರ್ಲೇವಿ, ಎಂಥ ವನವಾಸಕ್ಕೆ ಇರ್ಲೇವಿ, ಕೊಡೋದ ಕೊಡ್ತಾನೆ, ಕಂಪು ತಂದು ಕೊಡ್ತಾನೆ, ಅವ್ನು ಕುದಿಯೋದು. ನಾವು ಬೇಕಾರ ಅವ ನಮಗೆ ಇಷ್ಟು ಸಲ್ಲತನ ಬಳಿಕ ನಾವು ಅವ್ನು ವರ್ಣ ಯಾಕೆ ಮಾಡ್ಬಾರ್ದು? ನಾವು ಅವನಿಗೆ ಯಾಕೆ ವಶಿಸಬಾರ್ದು? 10 ಮಂದಿ ಹೇಳೋದು ಬೇಕಾಗಿಲ್ಲ. ಮಂದೆ ಮಾತು ಕೇಳಕ್ಕೆ ಹೋಗ್ಬೇಡ್ರಿ. ನಿಮಗೆ ತಿಳಿಲಿ ಫಸ್ಟ್ ಅದು. ಒಬ್ಬ ಕೇಳಿದ ಮಾತು ತಿಳ್ಕೊಬೇಕಾಗಿಲ್ಲ, ತಿಳ್ಕೊಂಡು ನಡಿಬೇಕಾಗ್ಯದ. ಇದು ಮೇನ್ ಪಾಯಿಂಟ್ ಅದ. ಇವತ್ತು ಭಾಳ ಹೊತ್ತಾಗ್ಯದ. ತಾವೆಲ್ಲ ಸದಭಕ್ತ ಮುಕ್ತಿವಂತರಾಗ್ರಿ, ಶಕ್ತಿವಂತರಾಗ್ರಿ. ಪರಮಾತ್ಮ ಸದಾ ಬರ್ತ ಅದಾನ, ಹನ ನಮ್ಮ ಬಲ್ಲಿ ಹನ ಎಲ್ಲಿಲ್ಲ, ನಾವು ಬೇಡಿ ಸಿಗ್ತದ.
ತಾಳ್ಕೊರಿ, ಓಡಬೇಡ್ರಿ, ಗಾಬರಿ ಬೀಳಕ್ಕೆ ಹೋಗ್ಬೇಡ್ರಿ. ಪರೀಕ್ಷೆನ ಪರೀಕ್ಷೆ ನೋಡ್ತಾನೆ, ಪರೀಕ್ಷೆ ತಾಳ್ಬೇಕಾಗ್ಯದ. ಪರೀಕ್ಷೆ ಕೊಟ್ಟರೆ ಮುಂದೆ ಪಾಸ್ ಐತೀವಿ, ಡ್ಯೂಟಿ ಸಿಗ್ತದೆ ಮನ್ನ. ಇದ್ರ ಡ್ಯೂಟಿ ಸಿಗ್ಲ ಸಾಧ್ಯ ಇಲ್ಲ. ಸಮಸ್ಯೆ ಎಂಥವೂ ಬರಲಿ, ತಾಳಿ, ನಕ್ಕೋತ ನಡ್ರಿ, ಅಳ್ಕೊತ ಕೂಡಬೇಡ್ರಿ. ಅಳೋದು ಮಹತ್ವ ಇಲ್ಲ, ಅಳದಾಗ ಏನು ಬಂದಿಂದಿಲ್ಲ. ಇದು ಯಾಕೆ ನಾವು ಜೀವನದಾಗ ಮನೆ ಏನು ಒಯ್ಯೋದಿಲ್ಲ, ಎಲ್ಲ ಯಾನ್ ಭೀ ಸಾಯಿಸಿ ಯಾನ್ ಭೀ ಪ್ರಾಪ್ತಿ ಮಾಡಿದ್ವಿ ಇಲ್ಲೇ ಬಿಟ್ಟು ಹೋಗೋದದ. ಮತ್ತೆ ಯಾಕೆ ಅಳ, ದುಃಖ ಯಾಕೆ ಪಡ್ರಿ? ಯಾನೂ ಬರಲಿ ಬರಲಿ, ಸುಖ ಬಂದಾಗ ನಕ್ಕೋತಾರೆ, ದುಃಖ ಬಂದಾಗ ಅಳ್ಕೋತಾರೆ, ನಕ್ಕೋತಾರೆ. ಇದಕ್ಕೆ ಬಿಟ್ಟು ಮತ್ತೆ ಇಲ್ಲ. ನಾವು ನೀವೆಲ್ಲ ಪರಮಾತ್ಮನ ಕೃಪಾತ್ರರಾಗಿ ಜೀವನದಾಗ ಧನ್ಯ ಆಗಿ ಪರಮುಕ್ತಿ ಪಾಲನೆ ಹೋಗೋಣ. ತಮಗೆಲ್ಲ ಆ ಸಮರ್ಥ ಗುರುನಾಥ Yallalinga Siddhalinga Siddharama ತಮ್ಮೆಲ್ಲರ ಮನೆ ಸದಾ ಬರೀ ನಂದಾದೀಪ ಉರಿಲಿ. ಸರ್ವೇ ಜನ ಸುಖಿನೋ ಭವಂತು. ಎರಡು ಮಾತಲ್ಲಿ ಮಾತಿಗೆ ವಿರಾಮ ಕೊಡ್ತೇನೆ. ಶರಣು ನಮಃ ಶಿವಾಯ.